ಷಂಡ ರಾಜಕಾರಣ, ನಿರ್ವೀರ್ಯ ರಾಜಕೀಯ ಪ್ರದರ್ಶನ ಮಾಡುತ್ತಿರುವ ನಗರ ಶಾಸಕ ಡಾ.ಶಿವರಾಜ್ ಪಾಟೀಲ್ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಲಿ ಎಂದು ಏಮ್ಸ್ ಹೋರಾಟ ಸಮಿತಿ ಪ್ರಧಾನ ಸಂಚಾಲಕ ಡಾ.ಬಸವರಾಜ ಕಳಸ ಆಗ್ರಹಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಮೊನ್ನೆ ರಾಯಚೂರಿಗೆ ಆಗಮಿಸಿದ್ದ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ನೀಡಿರುವ ಹೇಳಿಕೆ ಅವರ ಕುತಂತ್ರ ರಾಜಕಾರಣವನ್ನು ಪ್ರತಿಬಿಂಬಿಸುತ್ತವೆ ಎಂದು ಹರಿಹಾಯ್ದರು. ಜೋಶಿಯವರೇ, ನಿಮಗೆ ತಾಕತ್ತಿದ್ದರೆ ಧಾರವಾಡದಲ್ಲಿ ಸ್ಥಾಪನೆಯಾಗಿರುವ ವಿಧಿ ವಿಜ್ಞಾನಗಳ ವಿಶ್ವವಿದ್ಯಾಲಯಕ್ಕೆ ಯಾವ ಸಮಿತಿ ಶಿಫಾರಸು ಮಾಡಿದ್ದನ್ನು ಬಹಿರಂಗಪಡಿಸಿ ಎಂದು ಸವಾಲು ಹಾಕಿದ ಅವರು, ರಾಯಚೂರಿಗೆ ಏಮ್ಸ್ ಸ್ಥಾಪನೆಯ ವಿಷಯದಲ್ಲಿ ಮಾತ್ರ ಸಮಿತಿಯ ಮಾತೇಕೆ ಎಂದು ಪ್ರಶ್ನಿಸಿದ ಅವರು, ತೆಲಂಗಾಣ, ಜಮ್ಮುವಿಗೊಂದು, ಕಾಶ್ಮೀರಗೊಂದು ಏಮ್ಸ್ ಮಂಜೂರಿಯಾದಾಗ ಯಾವ ಸಮಿತಿಗಳನ್ನು ಕಳುಹಿಸಲಾಗಿತ್ತು ಎನ್ನುವುದನ್ನು ತಿಳಿಸಲಿ ಎಂದು ಒತ್ತಾಯಿಸಿದರು. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ರಾಯಚೂರಿಗೆ ಏಮ್ಸ್ ಕೊಡುತ್ತಾರೋ ಇಲ್ಲವೋ ಎಂಬುದನ್ನು ಸ್ಪಷ್ಟವಾಗಿ ಹೇಳಿಬಿಡಲಿ. ಏಮ್ಸ್ ಅನ್ನು ಹೇಗೆ ಪಡೆಯಬೇಕೆಂಬುದು ನಮಗೆ ಗೊತ್ತಿದೆ. ರಾಜ್ಯ ಸರ್ಕಾರ ಎಡಬಿಡಂಗಿತನ ಪ್ರದರ್ಶಿಸಿತ್ತು ಎನ್ನುವ ಜೋಶಿ ಹೇಳಿಕೆ ಹೆಚ್ಚು ಅವರಿಗೆ ಅನ್ವಯಿಸುತ್ತದೆ ಎಂದ ಅವರು, ದೆಹಲಿಯಲ್ಲಿ ಏಮ್ಸ್ ಹೋರಾಟ ಸಮಿತಿಯ ಎದುರು ಮಾತನಾಡಿದ ಮಾತಿಗೂ ರಾಯಚೂರಿನಲ್ಲಿ ನೀಡಿರುವ ಹೇಳಿಕೆಗಳಿಗೂ ಎಡಬಿಡಂಗಿತನವನ್ನು ತೋರಿಸುತ್ತವೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಅವರ ಹೇಳಿಕೆಯನ್ನು ಏಮ್ಸ್ ಹೋರಾಟ ಸಮಿತಿ ಖಂಡಿಸುತ್ತದೆ ಎಂದರು. ಸಮಿತಿಯ ವಿಚಾರ ಪ್ರಸ್ತಾಪಿಸಿದಾಗ ಪಕ್ಕದಲ್ಲಿಯೇ ಇದ್ದ ನಗರ ಶಾಸಕ ಡಾ.ಶಿವರಾಜ್ ಪಾಟೀಲ್ ಅದಕ್ಕೆ ಆಕ್ಷೇಪ ವ್ಯಕ್ತಪಡಿಸದಿರುವುದು ಅವರ ಗುಲಾಮಗಿರಿತನಕ್ಕೆ ಸಾಕ್ಷಿಯಾಗಿ ನಿಲ್ಲುತ್ತದೆ. ನೀವು ಪ್ರತಿನಿಧಿಸುವ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ತಪ್ಪು ಮಾಹಿತಿ ನೀಡಿದಾಗ ಅದನ್ನು ವಿರೋಧ ಮಾಡದೇ ಇರುವುದರಿಂದ ಇಂತಹ ನಿರ್ವೀರ್ಯ ಶಾಸಕ ತಮ್ಮ ಸ್ಥಾನದಲ್ಲಿ ಮುಂದುವರಿಯುವ ಬದಲು ರಾಜೀನಾಮೆ ಕೊಡಲಿ ಎಂದು ಆಗ್ರಹಿಸಿದರು. ನಗರವನ್ನು ಪ್ರತಿನಿಧಿಸುವ ಶಾಸಕನಾಗಿ 3 ವರ್ಷಕ್ಕೂ ಅಧಿಕ ಸಮಯ ಹೋರಾಟ ನಡೆಯುತ್ತಿದ್ದು, ಏಮ್ಸ್ ಮಂಜೂರು ಮಾಡುವಂತೆ ಕೇಂದ್ರ ಸಚಿವರಿಗೆ ಮನವಿಯನ್ನಾದರೂ ಮಾಡಬೇಕಿತ್ತು. ಅದನ್ನು ಮಾಡಿಲ್ಲ. ಇಂತಹ ಶಾಸಕ ನಮಗೆ ಬೇಕಾ ಎಂದರು. 2023ರಲ್ಲಿ ಕೇಂದ್ರ ಹಾಗೂ ರಾಜ್ಯದಲ್ಲಿ ಒಂದೇ ಪಕ್ಷದ ಸರ್ಕಾರವಿದ್ದಾಗಲೂ ಏನೂ ಮಾಡಲಾಗದಿದ್ದರಿಂದಲೇ ಕಲ್ಯಾಣ ಕರ್ನಾಟಕದಲ್ಲಿ ಬಿಜೆಪಿ ನೆಲಕಚ್ಚಿದೆ ಎಂದು ಪ್ರಶ್ನೆಯೊಂದಕ್ಕೆ ಉತ್ತರಿಸಿದರು. ರಾಜ್ಯ ಸರ್ಕಾರ ಕ್ಯಾಬಿನೆಟ್ನಲ್ಲಿ ಏಮ್ಸ್ ಪ್ರಸ್ತಾವನೆ ಮಂಡಿಸಿ ಕೇಂದ್ರ ಕಳುಹಿಸಿ ನಿಯೋಗ ಹೋಗಿ ರಾಯಚೂರಿಗೆ ಏಮ್ಸ್ ತರುವ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳು, ಜಿಲ್ಲಾ ಉಸ್ತುವಾರಿ ಸಚಿವ ಹಾಗೂ ಸ್ಥಳೀಯ ಹಿರಿಯ ಸಚಿವರು ಕ್ರಮಕ್ಕೆ ಮುಂದಾಗಬೇಕು ಎಂದರು.
ನಮ್ಮ ಭಾರತ ಸರ್ಕಾರದ ಕೇಂದ್ರ ಸಚಿವರಾಗಿರ್ತಕ್ಕಂಥ ಶ್ರೀ ಪ್ರಹ್ಲಾದ್ ಜೋಶಿ ಅವರು ಮೊನ್ನೆ ರಾಯಚೂರಿಗೆ ಅದು ಅನಿರೀಕ್ಷಿತವಾಗಿರ್ತಕ್ಕಂಥ ಒಂದು ಭೇಟಿ ಇರಬೇಕು, ಯಾವುದೇ ಅಫಿಷಿಯಲಿ ಇರಲಿಲ್ಲ. ಶಾಸಕರ ಮನೆಯಲ್ಲಿ ತಮ್ಮ ಮುಂದೆ ಮಾತಾಡಬೇಕಾದ್ರೆ ಏಮ್ಸ್ ಕುರಿತಾಗಿ ಕೆಲವೊಂದು ವಿಷಯಗಳನ್ನು ಅವರು ಪ್ರಸ್ತಾವನೆ ಮಾಡಿದ್ದಾರೆ. ಕೇಂದ್ರ ಸರ್ಕಾರ ನೇಮಿಸಿರ್ತಕ್ಕಂಥ ತಜ್ಞರ ವರದಿಯ ಆಧಾರದಲ್ಲಿ ಏಮ್ಸನ್ನು ಸ್ಥಾಪನೆ ಮಾಡಲಾಗ್ತದೆ.
ಇದು ಮತ್ತೆ IIT ವಿಷಯದಲ್ಲಿ ಯಾವ ರೀತಿಯಾಗಿ ಒಂದು ತಜ್ಞರ ಸಮಿತಿ ಅಂತಕ್ಕಂಥ ಒಂದು ಕುತಂತ್ರದ ಒಂದು ಆಟ ಆಡಿದರು, ಆ ಒಂದು ಮೈಸೂರು, ರಾಯಚೂರು ಮತ್ತು ಧಾರವಾಡ ಅಂತಕ್ಕಂಥದ್ದು, ಅದೇ ಒಂದು ಕುತಂತ್ರದ ಧಾಟಿಯಲ್ಲಿ ಇವತ್ತಿಗೂ ಕೂಡ ಪ್ರಹ್ಲಾದ್ ಜೋಶಿ ಅವರು ಮಾತಾಡ್ತಾ ಇದ್ದಾರೆ. ಬಹಳ ಸ್ಪಷ್ಟವಾಗಿ ಅವರ ನಿಲುವು, ಅವರ ಒಲವು ಗೊತ್ತಾಗ್ತಾ ಇದೆ. ಈ ಏಮ್ಸನ್ನು ಕೂಡ ಒಂದು ಕಬಳಿಸಬೇಕು, ಧಾರವಾಡಕ್ಕೆ ಒಯ್ಬೇಕಂತಕ್ಕಂಥದ್ದು ಸಂಪೂರ್ಣವಾಗಿರ್ತಕ್ಕಂಥ ಹುನ್ನಾರ ಮೊನ್ನೆ ರಾಯಚೂರಲ್ಲಿ ಅವರು ಬಂದ ಹೇಳಿಕೆಯಲ್ಲಿ ನಮಗೆ ಸಂಪೂರ್ಣವಾಗಿ ಅರ್ಥ ಆಗಿದೆ ಅವ್ರ ಮಾತಿನ ಧಾಟಿ. ಇದು ಪ್ರಹ್ಲಾದ್ ಜೋಶಿ ಅವರು ನಾವು ದೆಹಲಿಗೆ ಹೋದಾಗ ಅವರ ಮನೆಯಲ್ಲಿ ನಾವು ನಿಯೋಗ ಭೇಟಿಯಾದಾಗ ನಮಗೆ ಹೇಳಿರ್ತಕ್ಕಂಥದ್ದೇ ಬೇರೆ, ಇಲ್ಲ ಅದು IITಗೆ ಆಗಿರ್ತಕ್ಕಂಥದ್ದು, ಅದಕ್ಕೆ ನಾವೇನು ಕಾರಣರಲ್ಲ, ಈಗ ರಾಯಚೂರಿಗೆ ಏಮ್ಸ್ ಬರಬೇಕಂತ ನೀವೇನು ಸುದೀರ್ಘ ಹೋರಾಟ ಮಾಡ್ತಾ ಇದ್ದೀರಿ, ಅದು ನನಗೂ ಗೊತ್ತಿದೆ. ಅಂಥ ಸಂದರ್ಭ ಬಂದರೆ ನಾನು ಕೂಡ ರಾಯಚೂರಿಗೆ ಏಮ್ಸ್ ಕೊಡ್ರಿ ಅಂತೇಳಿ ನಾನು ಬೆಂಬಲಿಸ್ತೀನಿ ಅಂತಕ್ಕಂಥ ಮಾತನ್ನು ಅವರು ಹೇಳಿದರು. ಆದರೆ ಮೊನ್ನೆ ಇಲ್ಲಿ ಬಂದಾಗ ಹೇಳಿರ್ತಕ್ಕಂಥ ಮಾತು, ಧಾಟಿಗಳು ಮತ್ತು ಬದಲಾಗಿರ್ತಕ್ಕಂಥ ವರಸೆಗಳನ್ನು ನೋಡಿದರೆ ಇದು ಮತ್ತೊಂದು IITಯ ಕುತಂತ್ರ ಈ ಏಮ್ಸ್ ಸ್ಥಾಪನೆ ಮಾಡುವ ನಿಟ್ಟಿನಲ್ಲಿ ಕೂಡ ಮುಂದುವರಿತಾ ಇದೆ ಅಂತಕ್ಕಂಥದ್ದು. ಮತ್ತು ಎರಡನೇದಾಗಿ ಏನು ಹೇಳಿದರು, ರಾಜ್ಯ ಸರ್ಕಾರದ ಎಡಬಿಡಂಗಿತನ ಅಂತಕ್ಕಂಥದ್ದು ಹೇಳಿದರು. ಇಲ್ಲಿ ಯಾರು ಎಡಬಿಡಂಗಿತನ ಅಂತಕ್ಕಂಥದ್ದು ಅವರ ಮಾತಿನಲ್ಲಿ ಅವ್ರಿಗೆ ಗೊತ್ತಾಗ್ತಾ ಇದೆ. ನಮಗೆ ಒಂದು ಹೇಳ್ತಕ್ಕಂಥದ್ದು, ಇಲ್ಲಿ ಪತ್ರಿಕಾ ಒಂದು ಗೋಷ್ಠಿಯಲ್ಲಿ ಹೇಳ್ತಕ್ಕಂಥದ್ದು ಎರಡೂ ಎಡಬಿಡಂಗಿತನದ ಮಾತುಗಳನ್ನು ಆಡಿದ್ದಾರೆ ಹೊರತು ಸ್ಪಷ್ಟವಾಗಿರ್ತಕ್ಕಂಥ ನಿಲುವು ಅವರ ಮಾತಿನಲ್ಲಿ ಇಲ್ಲ. ಇದು ಬಹಳ ಸ್ಪಷ್ಟವಾಗಿ ಮತ್ತೆ ಅದೇ ಕುತಂತ್ರದ ನಾಟಕವನ್ನು ಅವರು ಆಡ್ತಾ ಇದ್ದಾರೆ. ನಾನು ಒಂದು ಕೇಳ್ತೇನೆ, ಇಲ್ಲಿ ತಮಗೂ ಗೊತ್ತಿದೆ, IIIT ಬಂತಿಲ್ಲಿ. ಅವ್ರು ಏನ್ ಹೇಳ್ತಾರೆ, ಕೇಂದ್ರ ಸರ್ಕಾರ ಅಧೀನದಲ್ಲಿರ್ತಕ್ಕಂಥ ಎಲ್ಲ ಯೋಜನೆಗಳೆಲ್ಲವೂ ಕೂಡ ತಜ್ಞರ ವರದಿಯ ಆಧಾರದಲ್ಲೇನೆ ಅವು ಸ್ಥಾಪನೆ ಆಗ್ತವೆ ಅಂತ. IIIT ಸ್ಥಾಪನೆ ಮಾಡೋಕ್ಕಿಂತ ಮುಂಚೆ ಯಾವ ತಜ್ಞರು ಬಂದು ಇಲ್ಲಿ ವರದಿಯನ್ನು ಕೊಟ್ಟರು ಅನ್ನೋದ್ರ ಬಗ್ಗೆ ಬಹಿರಂಗಪಡಿಸಬೇಕು, ಅಧಿಕೃತವಾಗಿ ಬಹಿರಂಗಪಡಿಸಬೇಕು. ಯಾವ ಆಧಾರದಲ್ಲಿ ಕೊಟ್ಟರು IIITಗೆ? ಧಾರವಾಡದಲ್ಲಿ 2 ವರ್ಷದ ಕೆಳಗಡೆ ಫೊರೆನ್ಸಿಕ್ ಯೂನಿವರ್ಸಿಟಿ ಸ್ಥಾಪನೆ ಆಯಿತು. ಅದು ಕೇಂದ್ರ ಸರ್ಕಾರದ ಅಧೀನದಲ್ಲಿ ಇರತಕ್ಕಂಥ ಒಂದು ವಿಶ್ವವಿದ್ಯಾಲಯ. ಇಡೀ ದಕ್ಷಿಣ ಭಾರತದಲ್ಲಿನೇ ಏಕೈಕ ಒಂದು ಫೊರೆನ್ಸಿಕ್ ವಿಶ್ವವಿದ್ಯಾಲಯ. ಅದಕ್ಕೆ ಕನ್ನಡದಲ್ಲಿ ವಿಧಿವಿಜ್ಞಾನಗಳ ಒಂದು ವಿಶ್ವವಿದ್ಯಾಲಯ ಅಂತ ಇದೆ. ಅದು ಕೂಡ ಕೇಂದ್ರ ಸರ್ಕಾರದ. ಅದು ಯಾವ ತಜ್ಞರ ವರದಿಯ ಆಧಾರದಲ್ಲಿ ಅಲ್ಲಿ ಸ್ಥಾಪನೆ ಆಗಿದೆ? ಪ್ರಹ್ಲಾದ್ ಜೋಶಿ ಅವರು ಗಟ್ಸಿದ್ರೆ, ಆ ಧೈರ್ಯ ತಾಕತ್ತಿದ್ರೆ ಅದನ್ನು ಬಹಿರಂಗಪಡಿಸಬೇಕು. ಆ ವರದಿಯನ್ನು ಯಾವ ವರದಿಯ ಆಧಾರದಲ್ಲಿ ಮಾಡಿದ್ರು, ವರದಿಯ ಆ ಒಂದು ತಜ್ಞರ ಸಮಿತಿನ ನೇಮಕ ಮಾಡಿದ್ರ ಧಾರವಾಡದಲ್ಲಿ ಕೊಡ್ಬೇಕಂತ, ಅದನ್ನು ಬಹಳ ಸ್ಪಷ್ಟಪಡಿಸ್ಬೇಕು ಅವರು. ಆಮೇಲೆ ಆಂಧ್ರ ಪ್ರದೇಶದಲ್ಲಿ ಏಮ್ಸ್ ಅನ್ನು ಮಾಡಿದ್ರು, ಅದು ಯಾವುದು ಆಂಧ್ರ
ಆಂಧ್ರದಲ್ಲೂ ಮಾಡಿದ್ರು, ಮಂಗಳಗಿರಿ.
ಆಂಧ್ರದ ಮಂಗಳಗಿರಿಯಲ್ಲಿ ಮಾಡಿದರು. ಅಲ್ಲಿ ಯಾವ ತಜ್ಞರ ವರದಿಯ ಆಧಾರದಲ್ಲಿ ಮಂಗಳಗಿರಿಯಲ್ಲಿ ಏಮ್ಸ್ ಅನ್ನು ಮಂಜೂರು ಮಾಡಿದರು? ತೆಲಂಗಾಣದ ಬಿಬಿ ನಗರದಲ್ಲಿ ಕೂಡ ಏಮ್ಸ್ ಅನ್ನ ಮಂಜೂರು ಮಾಡಿದರು. ಅಲ್ಲಿ ಯಾವ ವರದಿಯ ಆಧಾರದಲ್ಲಿ, ತಜ್ಞರ ಆಧಾರದಲ್ಲಿ ಅಲ್ಲಿ ಮಾಡಿದರು? ಇವೆಲ್ಲವುಗಳನ್ನ ಅವ್ರು ನಿಜವಾದ ಆತ್ಮಸಾಕ್ಷಿ ಇದ್ರೆ, ಅವರಲ್ಲಿ ಆ ಗಟ್ಸ್ ಇದ್ರೆ, ಕೇಂದ್ರ ಸಚಿವ ಅಂತಕ್ಕಂಥದ್ದು ಇಂಪಾರ್ಷಿಯಲ್ ಆಗಿದ್ರೆ ಆ ವರದಿಗಳನ್ನ ಅವರು ಬಹಿರಂಗಪಡಿಸ್ಬೇಕು. ಅವರು ಯಾವ ವರದಿಗಳು ಕೂಡ ಇಲ್ಲ. ಅಲ್ಲಿ ರಾಜ್ಯ ಸರ್ಕಾರಗಳು, ಇಲ್ಲಿ ಚಂದ್ರಬಾಬು ನಾಯ್ಡು ಯಾರು ಹೇಳಿದ್ರು, ಯಾವ ಜಾಗಕ್ಕೆ ಹೇಳಿದ್ರು ಅಲ್ಲೇ ಕೊಟ್ಟರು. ಜಮ್ಮು ಕಾಶ್ಮೀರದಲ್ಲಿ ಇರೋದು ಒಂದು ಸಣ್ಣ ಸ್ಟೇಟ್ ಅದು. ಅಲ್ಲಿ ಜಮ್ಮುಗೊಂದು ಕೊಟ್ಟರು, ಮತ್ತೆ ಒಂದು ವಿಜಯಪುರ ಅಲ್ಲಿ ಒಂದು ಕೊಟ್ಟರು, ಕಾಶ್ಮೀರ್ಗೊಂದು ಕೊಟ್ಟರು. ಅಲ್ಲಿ ಯಾವ ತಜ್ಞರ ವರದಿ ಆಧಾರ ಇತ್ತು? ಅಲ್ಲಿ ಬಹಳ ಸುಸೂತ್ರವಾಗಿ ಬಹಳ ಪೂರಕವಾದ ವಿದ್ಯಮಾನಗಳು ಎಲ್ಲ ಇತ್ತು ಅಲ್ಲಿ. ಇಲ್ಲಿ ಎಲ್ಲೂ ಇಲ್ಲದೆ ಇರತಕ್ಕಂಥ ತಜ್ಞರ ವರದಿ ಈ ರಾಯಚೂರಿಗೆ ಯಾಕೆ ಇವರು ಅಪ್ಲೈ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ನೋಡಿದ್ರೆ ನಮಗೆ ನಿಮಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಮತ್ತೆ ಇದೊಂದು ಕುತಂತ್ರ, ಮೋಸದ ಒಂದು ಜಾಲವನ್ನ ಅವರು ಮಾಡ್ತಾ ಇದ್ದಾರೆ. ಇದಕ್ಕೆ ನಾವು ಹೋರಾಟ ಸಮಿತಿ ಈ ಪ್ರಹ್ಲಾದ್ ಜೋಶಿ ಅವರ ಹೇಳಿಕೆಯನ್ನ ಬಹಳ ಖಡಾಖಂಡಿತವಾಗಿ ನಾವು ಏನಪ್ಪಾ ಅಂದ್ರೆ ಇದನ್ನ ಖಂಡಿಸ್ತಾ ಇದ್ದೀವಿ. ಇದು ಒಂದು ಕಡೆ ಅವರೇನು ಹೇಳ್ತಾರೆ ಅವರು, ಯಾಕಂದ್ರೆ ಅವರಲ್ಲಿ ಗಟ್ಸ್ ಐತಲ್ಲ, ಅವರು ಧಾರವಾಡದ ದೊರೆಗಳು ಅವರೆಲ್ಲ. ನಮ್ಮಲ್ಲಿ ಇರ್ತಕ್ಕಂಥ ಪಕ್ಕದಲ್ಲೇ ಕೂತಿದ್ದಾನೆ ಶಾಸಕ, ನಗರ ಶಾಸಕ ಡಾಕ್ಟರ್ ಶಿವರಾಜ್ ಪಾಟೀಲ್. ಇವ್ರು ಯಾಕೆ ಅದನ್ನೆಲ್ಲ ಹೇಳ್ತಾ ಇದ್ರು ಕೂಡ ಸುಮ್ಮನೆ ಕಣ್ಣು ಬಿಟ್ಕೊಂಡು ಸುಮ್ಮನೆ ಕೂತ್ಕೊಂಡಿದ್ರಲ್ಲ, ಇವ್ರೇನು MLA ಇದ್ದಾರಾ, ಏನೋ ಗುಲಾಮರಿದ್ದಾರ? ಈ ಪ್ರಹ್ಲಾದ್ ಜೋಶಿ ಅಥವಾ ಕೇಂದ್ರ ಸಚಿವರ ಅಥವಾ BJP ವರಿಷ್ಠರ ಏನು ಮನೆಯ ಆಳುಗಳಾಗಿ ಕೆಲಸ ಮಾಡ್ತಾರೆ ಇವರೆಲ್ಲ, ಏನು ಗುಲಾಮಿ ರಾಜಕಾರಣ ಮಾಡ್ತಾರೆ. ತನ್ನ ಕ್ಷೇತ್ರದಲ್ಲಿ ತನ್ನ ನಗರದಲ್ಲೇ ಸುದೀರ್ಘವಾಗಿ 3 ವರ್ಷ ಕಳೆದ 4 ವರ್ಷಗಳು ನಡೀತಾ ಇದ್ರು ಕೂಡ ಹೋರಾಟ, ಅದಕ್ಕೆ ಯಾವುದೇ ರೀತಿ ಇಲ್ಲ ಪೂರಕವಾದ ಸ್ಪಂದನೆ ಅಂತೂ ಮೊದಲೇ ಇಲ್ಲ, ಮಾನಸಿಕ ಯಾವತ್ತೂ ಇಲ್ಲ. ನಮ್ಮ ವೇದಿಕೆಗೆ 1000 ದಿನಗಳ ಹೋರಾಟ ಸಂದರ್ಭದಲ್ಲಿ ಬಂದು ಹೇಳಿದ್ರು, ಬಹಳ ಶೀಘ್ರದಲ್ಲೇ ನಾವೊಂದು ನಿಯೋಗ ತೆಗೆದುಕೊಂಡು ಹೋಗ್ತೀವಿ ಅಂತ. ಎಲ್ಲಿ ನಿಯೋಗ ತೆಗೆದುಕೊಂಡು ಹೋದ್ರು? ಒಂದು ಹಣೆ ಬರಕ, ನಿಮ್ಮ ಹಣೆ ಬರಕ ನಿಮ್ಮ ಮನೆಗೆ ಕೇಂದ್ರ ಸಚಿವರು ಬಂದ್ರೆ ಒಂದು ಮನವಿ ಪತ್ರ ಕೊಡ್ಲಿಲ್ಲ. ರಾಯಚೂರಲ್ಲಿ ಈಗ ಸುದೀರ್ಘ ಹೋರಾಟ ನಡೆದಿದೆ, ದಯವಿಟ್ಟು ಒಂದು ಏಮ್ಸ್ ಕೊಡಿ ಅಂತ ನಿಮ್ಮ ವೈಯಕ್ತಿಕ ಒಬ್ಬ ಶಾಸಕನ ಪರವಾಗಿ ಆದ್ರೂ ಕೂಡ ಒಂದು ರೆಪ್ರೆಸೆಂಟೇಷನ್ ಮಾಡ್ಬೇಕಾಗಿತ್ತಲ್ಲ, ಅದನ್ನೂ ಇಲ್ಲ. ಆಮೇಲೆ ಅವ್ರು ಬರ್ತಾ ಇರೋದ್ರ ಬಗ್ಗೆ ಮಾಹಿತಿ ನಮಗೂ ಕೂಡ ಬೇಕಂದ್ರೆ ನಾನು 10 ಸಲ ಹೇಳಿದ್ದೀನಿ, ಸರ್ ಯಾರಾದ್ರೂ ಕೇಂದ್ರ ಸಚಿವರು ಬಂದ್ರೆ ಹೇಳ್ರಿ ಅಂತ. ನಾನು 10 ಸಲ ಹೇಳಿದ್ದೀನಿ, ನಾನು ದಯವಿಟ್ಟು ಹೇಳ್ರಿ, ನಾವು ಬರ್ತೀವಿ, ಹೇಳ್ತೀನಿ.
ವಿಡಿಯೋ ಫೋನ್ ಕರ್ಸಿ.
ಉದ್ದೇಶಪೂರ್ವಕವಾಗಿ ನಮಗೆ ಹೇಳಲಿಲ್ಲ ಅವರು ಮನೆಗೆ ಕರೀಲಿ. ಇವೆಲ್ಲವನ್ನು ನೋಡಿದ್ರೆ ಈ ಶಾಸಕ ಒಬ್ಬ ನಿರ್ವೀರ್ಯ ಶಾಸಕ, ಒಬ್ಬ ಗುಲಾಮಿ ಶಾಸಕ, ಇಂಥವ್ರು ನಮಗೆ ಬೇಕಾ ಅಂತಕ್ಕಂಥದ್ದು ಒಂದು ಪ್ರಶ್ನೆಯನ್ನ ಇವತ್ತು ರಾಯಚೂರು ನಗರದ ಮತದಾರರು ಇವತ್ತು ನಾವು ಆತ್ಮಾವಲೋಕನೆ ಅಥವಾ ಪರಾಮರ್ಶೆಯನ್ನು ಮಾಡಿಕೊಳ್ಬೇಕಾಗಿದೆ. ಯಾಕೆ ಇಂಥ ಗುಲಾಮಿ ರಾಜಕಾರಣ ಮಾಡ್ತೀರಿ ನೀವೆಲ್ಲ? ಒಂದು ಏಮ್ಸ್ ಬಗ್ಗೆ ನೀವು ತರೋದು ಬೇಡ, ನಿಮ್ಮ ತರ್ತಕ್ಕಂಥ ಒಂದು ಯೋಗ್ಯತೆ ನಿಮಗಿಲ್ಲ, ನಮ್ಗೆ ಗೊತ್ತಿದೆ. ನೀನು ಒಬ್ಬ ಶಾಸಕ, ಯಾಕಷ್ಟಿದ ಶಾಸಕನಾಗಿ ನೀನು ನೀನು ಹಣೆ ಬರ ಏನಂತ ಗೊತ್ತಿದೆ. ಆದ್ರೆ ಅಂಥ ಒಬ್ಬ ಬಗಲ ಕೂತ್ಕೊಂಡು ಇದೊಂದು ತಜ್ಞರ ವರದಿ ಎಡಬಿಡಂಗಿತನ ಅಂತಕ್ಕಂಥ ಮಾತಾಡಬೇಕಾದ್ರೆ ಸರ್ ನಿಮ್ದು ನಿಲುವು ಹೇಳ್ರಿ ಸರ್. ನಮ್ಮ ರಾಯಚೂರಲ್ಲಿ ಅದೆಲ್ಲ ಬಿಟ್ಬಿಡಿ. ನಮಗೆ ಒಬ್ಬ ಶಾಸಕನಾಗಿ ನಾನು ಹೇಳ್ತಾ ಇದ್ದೇನೆ, ರಾಯಚೂರು ನಗರಕ್ಕೆ ಒಂದು, ರಾಯಚೂರಿಗೆ ಒಂದು ಜಿಲ್ಲೆಗೆ ಒಂದು ಏಮ್ಸ್ ಕೊಡಬೇಕಂತ ತಿಳ್ಕೊಂಡು ಒಂದು ರೈಟಿಂಗ್ನಲ್ಲಿ ಯಾರಿಗಾದರೂ ಒಂದು ರೆಪ್ರೆಸೆಂಟೇಷನ್ ನೀವು ಮಾಡಿದ್ರಾ? ಇಷ್ಟು 3 ವರ್ಷ ಸುದೀರ್ಘ ಹೋರಾಟದಲ್ಲಿ ಯಾರಿಗಾದರೂ ಒಂದು ಮಾಡಿದ್ರ? ಮಾಡೇ ಇಲ್ಲ. ಇಂಥವ್ರು ಯಾಕೆ ಬೇಕು? ರಾಜೀನಾಮೆ ಕೊಟ್ಟು ಮನೆ ಕೂಡ್ಬೇಕಲ್ಲ ಇಂಥ ನಿರ್ವೀರ್ಯ ಶಾಸಕ. ಇದನ್ನ ನಾನು ಈ ಶಾಸಕರ ನಡೆ, ಆ ಪ್ರಹ್ಲಾದ್ ಜೋಶಿ ಪಕ್ಕದಲ್ಲೇ ಕೂತ್ಕೊಂಡು ಬಾಯಿ ಕಣ್ಣು ಕಿವಿ ಮುಚ್ಕೊಂಡು ಕೂತ್ಕೊಂಡಿದ್ರಲ್ಲ, ನಾಚಿಕೆ ಆಗ್ಬೇಕು, ಬೇಜ ಅಂತ ಒಬ್ಬ ಶಾಸಕ. ಅದಕ್ಕೆ ಇವರ ನಡೆಯನ್ನು ಖಂಡಿಸ್ತಾ ಇದ್ದೇವೆ. ಆಮೇಲೆ ಪ್ರಹ್ಲಾದ್ ಜೋಶಿ ಅವರು ಇನ್ನು ಮುಂದೆ ಈ ರಾಯಚೂರಿಗೆ ಬರೋದಾದ್ರೆ ಕೊಡ್ತೀನಿ ಕೊಡೋದಿಲ್ಲ, ಎರಡರಲ್ಲಿ ದಮ್ ಇದ್ರೆ ಎರಡರಲ್ಲಿ ಒಂದು ಮಾತಾಡಬೇಕು. ಅವೆಲ್ಲ ಅಡ್ಡಗೋಡೆ ಮೇಲೆ ದೀಪಿಟ ಮಾಡಂಗಿಲ್ಲ, ಕೊಡಂಗಿಲ್ಲ ಅಂದ್ರೆ ನಾವು ಏನ್ ಮಾಡ್ಬೇಕಂತ ಗೊತ್ತಿದೆ. ದೆಹಲಿಯಲ್ಲಿ ನಮ್ಮ ಹೋರಾಟ ಯಾವ ದಿಕ್ಕಿನಲ್ಲಿ ದೆಹಲಿಯಲ್ಲಿ ಮುಂದೆ ಹೋಗ್ತದೆ ಎಂಬುದು ನನಗೆ ಗೊತ್ತಿದೆ. ಈ ಹೋರಾಟದ ಬಗ್ಗೆ ಸ್ಪಷ್ಟತೆ ಇದೆ, ಈ ಹೋರಾಟದ ಬಗ್ಗೆ ಸ್ಪಷ್ಟವಾದ ನಿಲುವಿದೆ. ನಿಮ್ಗೆ ಯಾರ ಕೈಲಾಗಲಿಲ್ಲ ಅಂದ್ರೆ ನಾವು ಅಂತಿಮವಾಗಿರ್ತಕ್ಕಂಥ ಒಂದು ಬ್ಯಾಟಲ್, ಫೈನಲ್ ಬ್ಯಾಟಲ್, ಅಂತಿಮವಾಗಿರ್ತಕ್ಕಂಥ ಯುದ್ಧ ಕೇಂದ್ರ ಸರ್ಕಾರದೊಂದಿಗೆ ಯಾವ ರೀತಿ ಮಾಡ್ಬೇಕಂತಕ್ಕಂಥದ್ದು ಸ್ಪಷ್ಟವಾದ ನಿಲುವಿದೆ ನಮಗೆ. ನಾವು ಮಾಡ್ತೇವೆ ಹೋರಾಟದಿಂದಲೇ ಇದು ಈ ಒಂದು ಏಮ್ಸ್ ಅನ್ನ ರಾಯಚೂರಿಗೆ ತರ್ತೇವೆ. ನಿಮ್ಮಂಥ ಷಂಡ ರಾಜಕಾರಣಿಗಳ ಮೇಲೆ ಈ ಹೋರಾಟ ನಿಂತಿಲ್ಲ. ಇದು ಒಂದು ರಾಜ್ಯ ಸರ್ಕಾರಕ್ಕೂ ಕೂಡ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ ಪದೇ ಪದೇ. ಹೌದಾ? ಎಲ್ಲರೂ ಕೂಡ ಮಂತ್ರಿಗಳು ಎಲ್ಲರೂ ಅದನ್ನೇ ಹೇಳ್ತಾರೆ, ಮುಖ್ಯಮಂತ್ರಿಗಳು ಪತ್ರ ಬರೆದಿದ್ದಾರೆ, ಮುಖ್ಯಮಂತ್ರಿ ಹೌದು, ಎಷ್ಟು ಸಲ ಹೇಳ್ತಿದ್ರಿ. ದಯವಿಟ್ಟು ಒಂದು ಸಾಮಾನ್ಯ ಒಂದು ಸಣ್ಣ ಪುಟ್ಟ ಯೋಜನೆಗಳಿಗೆ, ಕ್ರಿಯಾ ಯೋಜನೆಗಳಿಗೆ ನೀವು ಕ್ಯಾಬಿನೆಟ್ ಡಿಸಿಷನ್ ತಗೊಳ್ತೀರಿ. ಒಂದು ಸ್ಪಷ್ಟ ಮಾನ್ಯ ಮುಖ್ಯಮಂತ್ರಿಗಳೇ, ನೀವು ನಾಳೆ ಬರ್ತಾ ಇದ್ದೀರಿ ರಾಯಚೂರಿಗೆ, ಬರೋಕ್ಕಿಂತ ಮುಂಚೆ ಒಂದು ಕ್ಯಾಬಿನೆಟ್ ಡಿಸಿಷನ್ ತಗೊಳ್ಳಿ ಸ್ಪಷ್ಟವಾಗಿ. 4 ಪತ್ರಗಳಿಗೆ ಯಾವ ನಿಮ್ಮ 4 ಪತ್ರಗಳಿಗೆ ಅಲ್ಲಿ ಬೆಲೆ ಇಲ್ಲ ಅಂತಂದಾಗ ಒಂದು ಕ್ಯಾಬಿನೆಟ್ ಸಚಿವ ಸಂಪುಟದ ಒಂದು ತೀರ್ಮಾನ ತೆಗೆದುಕೊಳ್ರಿ ಮುಖ್ಯಮಂತ್ರಿಗಳೇ. ಇದಕ್ಕೆ ಪೂರಕವಾಗಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವ ಶರಣ್ ಪ್ರಕಾಶ್ ಪಾಟೀಲ್ರು, ನಮ್ಮ ಹಿರಿಯ ರಾಜಕಾರಣಿಗಳು, ಮಂತ್ರಿಗಳಾಗಿರ್ತಕ್ಕ NS Bosaraj ಅವರು, ನೀವು ಮುಖ್ಯಮಂತ್ರಿಗಳ ಮೇಲೆ ಒತ್ತಡ ಹಾಕ್ರಿ. ಇಲ್ಲಿರ್ತಕ್ಕಂಥ ಎಲ್ಲ ಶಾಸಕರು, ಆಡಳಿತಾರೂಢ ಶಾಸಕರು ಹಾಕಿ, ಸರ್ ಆ ಪತ್ರಗಳಿಗೆ ಏನು ಬೆಲೆ ಇಲ್ಲ ಅಂದ್ರೆ ಒಂದು ಸಚಿವ ಸಂಪುಟ ತೀರ್ಮಾನ ತಗೊಳ್ರಿ. ಆ ತೀರ್ಮಾನ ತಗೊಂಡು ಮುಖತಃ ಖುದ್ದಾಗಿ ಮುಖ್ಯಮಂತ್ರಿಗಳು ಒಂದು ವಿಶೇಷವಾಗಿ ಒಂದೇ ಬೇಡಿಕೆ ಇಟ್ಕೊಂಡು ಪ್ರಧಾನಮಂತ್ರಿಯವರಲ್ಲಿ ನೀವು ಹೋಗ್ಬೇಕು, ರಾಯಚೂರಿಗೆ ಏಮ್ಸ್ ಅನ್ನ ಮಂಜೂರು ಮಾಡಿಸ್ತಕ್ಕಂಥ ಆದ್ಯ ಕರ್ತವ್ಯ ನಿಮ್ದಾಗಿದೆ. ಇವತ್ತು ಪತ್ರ ಬರ್ದಿನಿ ಪತ್ರ ಬರ್ದಿನಿ ಅಂತ ತಿಳ್ಕೊಂಡು ಸುಮ್ಮನೆ ನೀವು ಮಾತಾಡೋದ್ರಿಂದ ಉಪಯೋಗ ಇಲ್ಲ. ನಾನು ಬೋಸರಾಜ್ ಅವರಿಗೆ ಹೇಳ್ತಾ ಇದ್ದೇನೆ, ಈ ಕಡೆ ಶರಣ್ ಪ್ರಕಾಶ್ ಪಾಟೀಲ್ರು ನಾನು ಹೇಳ್ತಾ ಇದ್ದೀನಿ, ಇದು ನಿಮ್ಮ ಜವಾಬ್ದಾರಿ. ಇದು ನಾವೇನ್ ಮಾಡಮ್ ನಾವೇನ್ ಮಾಡಮ್ ಅಂತಂದ್ರೆ ಮುಗೀತಾ ಅಲ್ಲಿಗೆ? ಇದು ಅಲ್ಲ, ಇದು ಸ್ಪಷ್ಟವಾದ ನಿಲುವು ಬೇಕು. ಸಚಿವ ಸಂಪುಟ ತೀರ್ಮಾನ ತಗೊಳ್ಳಿ, ತಗೊಂಡು ಏನಪ್ಪಾ ಅಂದ್ರೆ ನೀವು ಕಳಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ನೀವು ಮಾಡಬೇಕು ಅಂತಕ್ಕಂಥದ್ದನ್ನ ನಾನು ಈ ಒಂದು ಸಂದರ್ಭದಲ್ಲಿ ಹೇಳ್ತೀನಿ.
ಈ ಹಿಂದೆ
ಈ ಸಂದರ್ಭದಲ್ಲಿ ಜಾನ್ ವೆಸ್ಲಿ, ಕೆಇ ಕುಮಾರ್ ಸೇರಿದಂತೆ ಇತರರಿದ್ದರು.